ಹಲೋ
ಅವ್ರ ಹೇಳ್ಯಾರ್ರಿ, ಈಗ ಕರ್ಕೊಂಬರ್ರಿ ಅಂತ ತಂದಿದ್ರಿ ನಾವು ಗಾಡಿ.
ಇವತ್ತನ ಸ್ಟಾರ್ಟ್ ಆಗೈತೇನ್ರಿ?
ಹಾ, ಇವತ್ತ ಸ್ಟಾರ್ಟ್ ಆಕತಿ, ತಗೊಂಬರ್ರಿ ಅಂದಾರ್ರಿ ಗಾಡಿ.
ಇವತ್ತ ಸ್ಟಾರ್ಟ್ ರೀ, ಇನ್ನ ಚಾಲೂ ಆಗಿಲ್ರಿ.
ಹಾ, ಚಲೋ ಆಗಿಲ್ರಿ ಇದು.
ಇನ್ನ ಸ್ಟಾರ್ಟ್ ಆಗಿಲ್ಲ ಫ್ಯಾಕ್ಟ್ರಿ, ಬಟ್ ಗಾಡಿಗಳು ಬಂದೆಲ್ಲ ನಿಂತದಾವ.
ಏನ್ರಿ ನಿಂತಾವ್ರಿ.
ನಿಂತಾವ್ರಿ.
ಹಾ ಹಾ ಹಾ
ಇಲ್ಲಾಂದ್ರೆ ಇಂಜಿನ್ ತೆಗ್ಸ್ಯಾರ್ರಿ,
ಈಗ ಏನು ಒಂದ್ ಲೈನ್ ಏನ್ ಹಾದ್ರಲ್ಲ ಇದನ್ನ ಈ ಕಡೆ ಒಳಗ ಹೊರಗ ಹೋಗಿಲ್ರಿ.
ಹಾ.
ಈ ಲೈನ್ದಾಗ ಹಚ್ಕೋತ ಹೋಗ್ಬಿಟ್ರಿ ಯಾಕ ಆ ಕಡೆ ಬ್ಯಾರೆ ಕಡೆ ಹಚ್ಚಲಿಲ್ರಿ ಮತ್ತ.
ಓ ಹೋ ಹೋ ಹೋ. ಹಾ.
ಈ ಕಡೆ ಈ ಲೈನ್ ಏನ ಹಿಂಗ ಏನ್ ಹೊಲ್ಪಿದ್ರಲ್ಲ, ಏಕ ಒಟ್ಟ ಉರಿ ಹಚ್ಕೋತ ಹೋಗ್ಬಿಟ್ರಿ.
ಹ್ಮ್ ಹ್ಮ್. ಅಗ್ನಿಶಾಮಕದವ್ರಿಗೆ ಫೋನ್ ಮಾಡಿದ್ರಿ?
ಇಲ್ಲಿ ನೋಡಿ ಸರ್, ಎಲ್ಲ ಅಂಗಿ ಸುಟ್ಕೊಂಡ ಇನ್ನು ಮನೆ ಕಾಲ್ ನೋಡ್ರಿ, ಈ ಮನೆ ಅಂತ ಇಲ್ಲಿ ನೋಡ್ರಿ, ಈ ಮನೆ ಕಾಲ್ ಸುಟ್ಟವ್ರಿ ನೋಡ್ರಿ, ಕಾಲ್ ಈ ನಮ್ಮನೆ ಕಾಲ್ ಸುಟ್ಟವ್ರಿ.
ಅಬ್ಬಾ.
ಈ ನಮ್ಮನೆ ನೋಡ್ರಿ, ಎಲ್ಲ ಎಂತ ಡಬ್ಬಿ ಹರ್ಸಕ್ ಈ ನಮ್ಮನೆ ಕಾಲ್ಗಳು ಎಂತ ಇದಾವ್ರಿ. ಹೆಂಗ್ ಏನ್ ಮಣ್ಣು ಹೇಳ್ರಿ, ನಾವು ಏನ್ ಮಣ್ಣು? ಸ್ವಲ್ಪ ಬೇಕ್ರಿ ಬ್ಯಾಡ್ರಿ ನಮ್ಗೆ ಏನ್ರಿ ಒಂದ್ ಸ್ವಲ್ಪ
20-20 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಅದಾವ್ರಿ.
ನಿಮ್ದು ಯಾವ್ರಿ?
ಡೊಳಸೂರ್ರಿ ಸರ್.
ಅಲ್ಲಿಂದ ತಗೊಂಡ್ ಬಂದಿದ್ರಿ?
ಅಲ್ಲಿ ತೊಗೊಂಬಂದ್ ಸರ್. ನಮ್ದು
ಇನ್ನ ಫ್ಯಾಕ್ಟ್ರಿ ಚಾಲು ಇಲ್ಲ ಅಂತ ಹೇಳ್ತಾ ಇದಾರ.
ಹೆಂಗ್ ಮಾಡ್ಬೇಕ್ರಿ ನಾವ?
ಇಷ್ಟೆಲ್ಲ ನುಕ್ಸಾನ್ ಆಗ್ಯದ.
ನುಕ್ಸಾನ್ ಆತ್ರಿ. ಇಂಜನ್ ಉರಿ ಹಚ್ಚಾರ್ರಿ, ಟ್ಯಾಪಿ ಉರಿ ಹಚ್ಚಿದ್ರು, ಟೈರ್ ಹೊಡ್ದಾವ್ರಿ. ಹೆಂಗ್ ಏನ್ ಮಾಡುದ್ರಿ?
ಬಹಳಷ್ಟು ಪ್ರಮಾಣದಲ್ಲಿ ನುಕ್ಸಾನ್ ಆಗಿದೆ.
ನೋಡ್ರಿ, ಹೋದ್ ಏನ್ ಏನ್ ಬಿಡ್ತೀರಿ ಬಿಡ್ರಿ. ನಾವ್ ಸರ್, ನಾವ್ ಹೇಳುದು ಅಟ್ಟ ರೀ.
ಲೈವ್ ಸ್ಟಾರ್ಟ್ ಐತ್ರಿ ಈಗ ಎಲ್ಲ.
ಹೌದಾ, ಐತ್ರಿ, ಇನ್ನೇನ್ ಮಾಡ.
ಹೌದು. ವಾಹನಗಳು ತಕೊಂಡ್ರಿ?
ಏನ್ ತಗೊಂಡ್ರಿ? ಸಿಕ್ಕೊಂಡ್ ಎಲ್ಲ ಇವು ಸುಟ್ಟವ್ರಿ, ಹೋಗ್ಯಾವ್ರಿ.
ಹಾ.
ಅವ್ರ ಏನ್ ರೈತ ಸಂಘದವ್ರು ಬಂದ್ ಎಲ್ಲ ತನಿಖೆ ಮಾಡಿ ಎಲ್ಲ ಬಡದ ಎಲ್ಲ ಉರಿ ಹಚ್ಚಿ ಎಲ್ಲ ಸುಟ್ಟಾರ್ರಿ, ಎಲ್ಲ ಸುಟ್ಟಾರ್ರಿ.
ಈಗ ನಿಮ್ಮದು ವಾಹನ ಇದಾಗೈತಿ?
ಎರಡು ವಾಹನ ಅದಾವ್ರಿ ನಮ್ಮೂರು.
ಹೌದ್ರಿ?
ಹೌದ್ರಿ.
ಅದನ್ನ ಅಟ್ಲೀಸ್ಟ್ ಈಗ ಉಳ್ಸ್ಕೊಳ್ಳೋದ್ರ ಪ್ರಯತ್ನ ಮಾಡ್ರಿ ಅದನ್ನ.
ಮಾಡಿದ್ರೆ ಏನ್ ಮಾಡೋದ್, ಏನ್ ಪ್ರಯತ್ನ? ಉರಿ ಐತಿ, ಹೆಂಗ್ ಉಳ್ಸ್ಕೋರಿ? ಏನೋ ಒಂದು ಕೊಯ್ಲಿಂದ ಏನಂದ್ರ ನೀರಿನ ಗಾಡಿ ಇಲ್ಲ, ಯಾವ್ದಿಲ್ಲ, ಇದಿಲ್ಲ, ಏನ್ ಮಾಡ್ಬೇಕ್ರಿ? ಅವರು ರೈತರು, ನಾವು ರೈತರಲ್ಲಿ.
ಹೌದೌದು.
ಸ್ವಲ್ಪ ಎಲ್ಲ ನಾಲ್ಕ್ ಮಂದಿ ಹಿರಿಯರಾಗ ಡಿಸ್ಕಷನ್ ಮಾಡಿ ಯಾರ್ ಏನ್ ಸಮಸ್ಯೆ ಐತಿ ಏನ್ ಇಲ್ಲ ಅನ್ನೋದು ಒಂದ್ ಸ್ವಲ್ಪ ಬೇಕಿಲ್ಲ ರೀ ಅವ್ರಿಗೆ.
ಹೌದೌದು.
ಅಲ್ರಿ, ಒಂದ ತರ ನೋಡ್ರಿ, ಒಂದ ತರ ಬಿಲ್ಲಿಂದ ನೋಡ್ರಿ ಅಂದ್ರ ಇನ್ನೊಂದ್ ರೈತ ಕಷ್ಟದಾಗ ಇರ್ತಾನ, ಬ್ಯಾಂಕಿನ ರೊಕ್ಕ ತುಂಬುದಿರ್ತೈತಿ ಅಲ್ಲಿ, ಅಲ್ಲಿ ಒಂದ್ ಮದ್ವಿ ಕಾರ್ಯ ಇರ್ತೈತಿ ಅಲ್ಲಿ. ಇಷ್ಟೆಲ್ಲ ಮಾಡಿ ಇವ್ರಿಗೂ ತಿಳಿಬೇಕಿಲ್ಲ ರೈತರಿಗೆ ಎಲ್ಲಾರು.
ಈಗೆಲ್ಲ ಹೊತ್ತಿ ಉರ್ದೈತಿ, ಅಟ್ಲೀಸ್ಟ್ ಅದನ್ನಾದ್ರೂ ತಕೊಳಕ್ ಪ್ರಯತ್ನ ಮಾಡ್ರಿ ಅದನ್ನ.
ಎಲ್ಲ ತಗೋಕತ್ತಾರ್ರಿ, ಎಲ್ಲ ತಗೋತಾರ್ರಿ.
ಏನು ಇಲ್ಲಿ ಒಂದು ವಾಹನ ಸಹಿತ ಅಬ್ಬಬ್ಬಬ್ಬಬ್ಬ. ಸಾಕಷ್ಟು ಏ ಇವ್ರ ಎಲ್ಲಾರು ಒಂದಿಟ್ಟಿರ್ ಮಣ್ಣು ಬಿಡ್ರಿ. ಲೈವ್ ಐತ್ರಿ. ಏ ಬಾಳ ನಂದೈತಿ, 800, 800, 900. ಈಗ ಡ್ರೈವರ್ ಯಾರಿಲ್ರಿ? ಅಯ್ಯೋ, ಇಲ್ಲಿ ಅಗ್ನಿಶಾಮಕದವ್ರಿಗೆ ಯಾರು ಫೋನ್ ಮಾಡಿ? ಯಾರು ಡ್ರೈವರ್? ಏ ಓಡ್ರಿ, ನೀರ್ ತಗೊಂಬರ್ರಿ ಅಣ್ಣ.
ಏ ಸಾಹೇಬ್ರಿ, ಎಷ್ಟ್ ಆಗ್ತೈತಿ ನಿಮ್ ಕೈಲಿಂದ್ರ ಮಣ್ಣು ಉಗಿರಿ ಇವ್ರ? ಇದ್ರೊಳಗ ಹಾಕಿ ತುಂಬ್ಕೋರಿ, ಬೇಕಾರೆ ತುಂಬಿ ಬಳದ ಅಲ್ಲಿ ಕೊಡ್ರಿ, ಬಡ ಬಡ ಗೋಸ್ತಾರ್ರಿ ಅವ್ರ.
ನೋಡೋದು ವಿಚಾರ ಮಾಡೋದು ಅಂತ ಹೇಳ್ತಾರೆ.
ಹಾ
ವಿಚಾರ ಮಾಡೋದು ಬರ್ತೀವಿ, ವಿಚಾರ ಮಾಡೋದು, ವಿಚಾರ ಮಾಡಿ ಇದು ಮಾಡೋದು, ಫೈನಲ್ ಮಾಡೋದು ಅಂತಾರೆ.
ಹಾ ಇವ್ರ ಫ್ಯಾಕ್ಟ್ರಿ ಅವ್ರ ಏನ್ ಹೇಳ್ತಾರೆ ಇವಾಗ?
ಏನ್ ಯಾರು ಫೈನಲ್ ಮಾಡಕ್ ತಯಾರಿಲ್ಲ ಫ್ಯಾಕ್ಟ್ರಿನವ್ರು. ಫ್ಯಾಕ್ಟ್ರಿನವ್ರ ಇಲ್ಲ, ನಾವು ಕೊಡೋದು ಕೊಟ್ಟಿದ್ದಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಅವ್ರ 3500 ಕೊಡಕ್ ಅವ್ರ 3300 ಕೊಡ್ತಾರೆ.
ಹಾ, ಈ ರೈತರನ್ನ ಕಡೆ ಸಮಾಧಾನ ಮಾಡ್ಬೋದಾಗಿತ್ತಲ್ಲ ಫ್ಯಾಕ್ಟ್ರಿ ಅವ್ರ.
ಸಮಾಧಾನ ಮಾಡ್ಬೇಕಾಯ್ತಂದ್ರು ಕಂಟ್ರೋಲ್ ಆಗ್ತಾ ಇಲ್ರಿ. ಅವ್ರ ಇವ್ರ ಹೊಂದಾಣಿಕೆ ಆಗ್ತಾ ಇಲ್ರಿ.
ಅಲ್ಲ, ರೈತರ ಸ್ಟ್ರೈಕ್ ಮುಗಿದ ನಂತರ ಈ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಾಗಿತ್ತಲ್ಲ.
ಇವ್ರು ನಿನ್ನೆ ಒಂದ್ ಸ್ವಲ್ಪ ರೈತ ತೋಡೆ ಮಂದಿ ರೈತ ಕೂಡ ಫೈನಲ್ ಮಾಡ್ಯಾರ್ರಿ.
ಹಾ
ಫೈನಲ್ ಮಾಡತ್ತ ರೈತ ಒಪ್ಪರ್ ಕೊಡಂತಿಲ್ಲ, ಇವ್ರು ಚಾಲು ಮಾಡ್ಯಾರ್ರಿ.
ಹಾ.
ಹ್ಮ್ ಹ್ಮ್
ಚಾಲು ಮಾಡಂತಿನ ವಾಳ್ರಿ ಅವ್ರ ಅಲ್ಲಿ ಮುಧೋಳದಿಂದ ಡಿಸಿ ಆಫೀಸ್ ಬಂದು ಅವ್ರ ಇದು ಮಾಡ್ಯಾರ.
ಇಲ್ರಿ, ಈಗ ಅದನ್ನ ಇದನ್ನ ತೋರ್ಸ್ಬೇಕ್ರಿ, ಇಂಪಾರ್ಟೆಂಟ್. ಏ ನಿಮ್ದು ಗಾಡಿ ಐತ್ರಿ?
ಹಾ, ಗಾಡಿಗಳು ಇದ್ರಿ.
ಗಾಡಿ ತಕೊಂಡ್ರಿ ಇಂಜಿನ್ ಎಲ್ಲ ಹೊರಗಡೆ?
ಹಾ, ಹೊರಗಡೆ ಹಿಂಗೆ ತಗೊಂಡ್.
Okay okay okay. ಇನ್ನ ಸಾಕಷ್ಟು ಅದ ಅಲ್ಲಿ ಇಂಜಿನ್ಗಳ ತೆಗ್ಯಾಕ. ಅಗ್ನಿಶಾಮಕದವ್ರು ಒಂದೇ ಇದನ್ ಗಾಡಿ ಬಂದತ್ರಿ.
ಹೌದು ಹೌದು, ಒಂದ ಕಂಟ್ರೋಲ್ ಆಗುತ್ತೈತ್ರಿ ಒಂದ್.
ಒಂದಕ್ಕ ಕಂಟ್ರೋಲ್ ಆಗೋದಿಲ್ರಿ. ಅಟ್ಲೀಸ್ಟ್ ಅಂದ್ರೆ ಇಲ್ಲಿರುವಂತ ಅಧಿಕಾರಿಗಳ ಅದನ್ನು ಸಹಿತ ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡಿ ಇನ್ನೊಂದ್ ಆಗಿತ್ತು. ಡ್ರೈವರ್ಗಳು ಅದಾರ್ರಿ?
ಎಲ್ಲ ಡ್ರೈವರ್, ಎಲ್ಲ ಡ್ರೈವರ್.
ಎಲ್ಲಾ ಡ್ರೈವರ್ಗಳ ಎಲ್ಲಾ ತಕೊಂಡ್ರಿ ಅನಗಳ?
ಏನ್ ತಪ್ಪ ತಪ್ಪ ಮಾಡಿ ತಪ್ಪ ಮಾಡಿ ಇಲ್ರಿ. ಎಲ್ಲ ಉರಿ ಐತೆ ಸರ್, ಭಾಳ ಲಾಸ್ ಆಗೈತಿ.
ಕಬ್ಬಿನ ಸಾವುಕಾರ್ರಿ?
ರೈತರ ಮೇಳ ಅಲ್ಲ, ರೈತರ ಮೇಳ ಅಲ್ಲ, ಇದ್ರ ಗುಂಡಾಗಿರಿ ಮೇಳ,
ಹಾ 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 ಹಾ.
ಕಿಡಿಗೇಡಿ ಮೇಳ.
ಕಿಡಿಗೇಡಿಗಳ ದನ ಇದು.
ಹಾ, ಕಿಡಿಗೇಡ್ತನ ರೈತರು ಪಕ್ಕ ರೈತರಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಇಷ್ಟೆಲ್ಲ ಇಷ್ಟು ಬೇಗ ತೀವ್ರತೆ ತಗೋಬೇಕಾತಂದ್ರ ಇಷ್ಟು ಜನ ಬಂದಿದ್ದಾರ್ರಿ? ಅಷ್ಟ್ ಜನ ಇದ್ರಿ?
ಬಾಳ ಜನ ಐತ್ರಿ, ಒಂದ್ 5-6 ಸಾವಿರ ಜನಸಂಖ್ಯೆ ಇರ್ತಾರೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ನೀವು ಇದ್ದ ತಕೋರಿ ಬ್ರದರ್.
ಇನ್ನು ಬೆಂಕಿ ಇದೆ. ಬೈಕ್ ಸಹಿತ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಅಲ್ಲ, ಇಷ್ಟು ನಮ್ನಿ ಆಗ್ಬೇಕಂತಂದ್ರೆ ಏನ್ರಿ ಇಷ್ಟೆಲ್ಲ ಎಲ್ಲ ಟೈಮ್ ಎಲ್ಲಾ ಗಾಡಿಗೆ ಬೆಂಕಿ ಹತ್ತಬೇಕಂತಂದ್ರೆ? ಇದು ಯಾರ್ದ ಗಾಡಿ? ಮಾಲಕರು ಅದಾರ ಇಲ್ಲಿ? ಎಲ್ಲಿದಾರ? ಏ ಸಾಹೇಬ್ರ, ಯಾರ ಮಾಲಕರು ನೀವ ಇದ್ರ ಗಾಡಿದ? ಯಾರ ಮಾಲಕರು
ನಾವರಿ.
ನೀವ? ಇದು ಪಟ್ಪಟ್ಟಿದೆ?
ಹ್ಞೂನ್ರಿ.
ಹೌದಾ? ಹಾ, ಏನಾಗಿತ್ರಿ ಈಗ? ಅಟ್ ಎ ಟೈಮ್ ಎಲ್ಲಾ ಕಡೆ ಬೆಂಕಿ ಇತ್ತಿ, ಒಮ್ಮೆ ಆವರಿಸಿಕೊಂಡದ.
ಹ್ಞೂನ್ರಿ.
ಮತ್ತ ಬೈಕ್ಗಳು ಸಹಿತ ಎಲ್ಲಾ ಸಾಕಷ್ಟು ನುಕ್ಸಾನಗಳಾಗಿದಾವ. ಈಗ ಏನ್ ಬೈಕ್ ಇದು ನಿಮ್ದ ಅಂತ ಹೇಳ್ತಾ ಇದ್ದೀರಿ, ಯಾವ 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 ಬೈಕ್ ಅಂತ ಹೇಳಿ ಸ್ಕೂನ್ ಸಹಿತ ಹತ್ತಾ ಇಲ್ಲ, ಸಂಪೂರ್ಣ ಎಲ್ಲಾ ಸುಟ್ಟು ಕರಕಲಾಗಿಬಿಟ್ಟದ. ಓನ್ಲಿ ಅದು ಕೆಬ್ಬಿನ ಸಾಮಾನು ಏನದಾವ ಅಷ್ಟ ಉಳ್ದದಾವ.
ಹ್ಞೂನ್ರಿ.
ಯಾವ ವಾಹನ ಐತ್ರಿ ನಿಮ್ದು?
HF ರೀ.
HF.
ದಸರಾದನ್ನ ತಂದಿದ್ರಿ.
ಓಹೋ,
ನಮ್ ಡಾಕ್ಯುಮೆಂಟ್ಸ್ ಏನ್ ಇದ್ರಿಕಲ್ರಿ, ಅದ್ರಾಗ ಅದಾವ್ರಿ ಎಲ್ಲಾ ಒರಿಜಿನಲ್.
ಎಲ್ಲ ಸುಟ್ಟು.
ನಾವ್ ರೈತರಿ ಮತ್ತ ತಂದ್ ಇದು ಮಾಡಿದ್ರಿ, ಸುಟ್ಟು ಹೋದಾರ್ರಿ. ಡೂಪ್ಲಿಕೇಟ್ ಏನು ಇಲ್ಲ.
ಇದನ್ ಬೆಂಕಿ ಹಚ್ಚುವಾಗ ಇದ್ರೆ ಏನ ಬೇರೆ ಕಡೆ?
ಸರ್, ಕಲ್ ಹರ್ಸಾಡತ್ತಾರ, ಗಾಡಿ ಸಲಕ್ ಬರಗೊಡ್ಸವಾರಿ, ಇಂಜನ್ ಸುಡ್ತಾರ್ರಿ.
ಹಾ
ಟ್ರ್ಯಾಕ್ಟರ್ ಸಲ ಬಂದಿತ್ರಿ, ಇದ್ರ ಸಲುವಾಗಿ ಬರಾಕ್ತೀರಿ, ಇದಕ್ ಕಲ್ ಹರ್ಸಾಡಿ ಉರಿ ಹಚ್ಬಿಟ್ರಿ ಎಲ್ಲ.
ಹಾ, ಇದಕ್ಕೂ ಹೆಚ್ಚು ಎಲ್ಲ ಸುಟ್ಟು ಬಿಟ್ರು.
ಹ್ಞೂ ಸರ್.
Okay, thank you. ನಿಮ್ ಹೆಸರ್ರಿ?
ಸಂತೋಷ್ ಗಿಡ್ಡನವ್ರಿ, ಶಿವಾಪುರ್.
ಯಾವೂರ್ರಿ? ಇಲ್ಲೇ ಶಿವಾಪುರ. ಸಂತೋಷ್ ಗಿಡ್ಡನವ್ರು.
ಹ್ಞೂ ಸರ್.
ಸಂತೋಷ್ ಗಿಡ್ಡನವ್ರು ಅವ್ರದ್ದು HF ವಾಹನ ಇತ್ತು, ಅದು ಸಹಿತ ಬೆಂಕಿಗೆ ಆಹುತಿಯಾಗಿ ಸಂಪೂರ್ಣವಾಗಿ ಕರಕಲಾಗಿರುವಂತದ್ದು.
ಹ್ಞೂ.
ರೈತರ ಫ್ಯಾಕ್ಟ್ರಿ, ರೈತರ ಕಬ್ಬಿದ ಅವ್ರ ರೈತರ ಮಕ್ಕಳಿಗೆ ಸುಟ್ಟಿದ್ರು. ಒಂದ ವಿಚಾರಣೆ ರೈತರ ಫ್ಯಾಕ್ಟ್ರಿ ಮಾಲಕರು ಕೇಳ್ಬೇಕಾಗಿತ್ತ. ಇಲ್ಲಿ ಸುಟ್ಟಾರಂದ್ರ ನಮ್ ಮುಧೋಳ ಸರ್ಕಲ್ದವ್ರ ಕಬ್ಬ ನಾವು ತಗೊಂಗಿಲ್ಲ, ನಾವು ಲೋಕಲ್ದವ್ರ ಹೇಳ್ತೀವಿ. ನಾವ್ ಏನಿದ್ರು ಮಾಲೇಪುರ ಸರ್ಕಲ್ ಹಿಡ್ಕೊಂಡ ಮೂಡಲಗಿ ಮುಗುವಕ ತಗೋತೀವಿ, ಉಳ್ಕಿ ತಗೊಂಗಿಲ್ಲ ಕಬ್ಬ. ಅವರು ಬಂದು ಮುಧೋಳ ಸರ್ಕಲ್ ಗಾಡಿ ಅಂದ್ರೆ ನಾವು ಸುಡ್ತೀವಿ. ನಾವ ಲೋಕಲ್ದವ್ರ ಫ್ಯಾಕ್ಟ್ರಿಯಿಂದ ಒಂದು ತನ ತುಡ್ತೀವಿ. ಯಾಕಂದ್ರೆ ನಿನ್ನೆ ದನಕ್ ಮೇವ್ ಇದ್ರಿಕಿಲ್ಲ, ಇವತ್ ಕಡ್ದಲ್ವ ನಮಗ್ ಡೈಬ್ಗಳು ಸುಟ್ಟಾವ, ಗಾಡಿಗಳು ಸುಟ್ಟಾವ. ಮುಂದಂತೆ ಅವ್ರ ಮುಧೋಳದವ್ರ ಗಾಡಿಗಳು ಬಂದು ಅಂದ್ರ ನಾವು ಸುಡವ್ರ ಪಕ್ಕ ಸುಡ್ತೀವಿ. ಒಳ್ಳೆ ಬರೀ ಸರ್ಕಲ್ದಾಗ ಬಂದ್ರ ಸುಡ್ತೀವಿ. ನ್ಯೂಸ್ ಅವ್ರಿಗೆ ಬೇಕಾದ್ರೆ ಹೇಳ್ರಿ, ರೈತ ಸಂಘದವ್ರಿಗೆ ಹೇಳ್ತಾರೆ, ಹಾಡ್ತಿದ್ರ ಅಲ್ಲಿ ಹಾಡ್ತಿರ ಸರ್ಕಲ್ದಾಗ ಅಲ್ಲಿ ಮುಧೋಳ ಇಲ್ಲ, ಮುಧೋಳ ಮತ್ತೆ ಬಾಗಲಕೋಟೆ ಆಗ್ಲಿ ಅವ್ರ ಸರ್ಕಲ್ದಾಗ ಮೀಟಿಂಗ್ ಮಾಡಿರಲ್ಲ, ಹಾಗೆ ನಡ್ಸುತ್ತ ಕಂಬಳೆ ಕಂಬಳೆ ನಡ್ಸುತ್ತ ಬಂದ್ ಕೇಳ್ಬೇಕಾಗಿತ್ತಲ್ಲೇ.
ಕಂಬಳೆ ಕೇಳ್ಬೇಕಾಗಿತ್ತ ಮುಧೋಳ ಸರ್ಕಲ್ ಅವ್ರ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಜಿಲ್ಲಾದವ್ರ ರೈತರ ಮೀಟಿಂಗ್ ಮಾಡಿದಿಲ್ಲ ಅಲ್ಲಿ ಬಂದ್ ಕೇಳ್ಬೇಕಾಗಿತ್ತ. ಕಾಂಬಳೆ ಕೇಳ ಬಂದ ಇಲ್ಲಿ ಕೇಳ್ಬೇಕಾಗಿತ್ತ. ಇಲ್ಲಿ ಮೊನ್ನೆ ಮೀಟಿಂಗ್ ಮಾಡಿದಾಗ 10 ದಿನ ಪ್ರತಿಭಟನೆ ಮಾಡ್ಯಾರ, ಅಲ್ಲಿ ಕೇಳಿದ್ರ ಮುಗಿತಿತ್ತಲ್ಲ. ಈಗೇನ್ ಹಡ್ಸಾಕ್ ಮಾಡ್ರಲ್ಲ, ಕೊಡ್ತತೆ ನೀನು ಒಪ್ಪೈತಲ್ಲ ಇಲ್ಲ. ಮಾಲಕ್ ರೂಪಾಯಿ ನಾವು ಕಬ್ ಕಡೋದು, ನಮ್ ಗಾಡಿ ಸುಟ್ಟಾವ, ರೈತರ ಸಂಬಂಧ ಇದೆ. ರೈತರ ಸಂಘದವ್ರ ನಮ್ ಮುಧೋಳ ಸರ್ಕಲ್ದವ್ರು ಸುಟ್ಟಾರ, ಎಟ್ ಗಾಡಿ ಸುಟ್ಟಲ್ಲ ಅವ್ರು ಅದ್ರ ಹಾನಿ ಕೊಡ್ಬೇಕ. ಕೊಡ್ಲಿಲ್ಲ ಅಂದ್ರ ಅವ್ರ ಕಬ್ಬು ಕೊಡಂಗಿಲ್ಲ, ಬಿಡಂಗಿಲ್ಲ. ಮುಂದ ಆ ಕಡೆ ನಾಳೆ ನಾವು ಇಲ್ಲಿ ಅವ್ರ ಗಾಡಿಗಳು ಬಂದ್ರ ನಾವು ಸುಡಲ್ಲ ಬಿಡುದಿಲ್ಲ, ಹೇಳ್ಬಿಡ ಅವ್ರಿಗೆ. ಹಾ, ಮುಧೋಳಕ್ ಬಿಡಂಗಿಲ್ಲ, ನಮ್ಮ ಸರ್ಕಾರಕ್ಕೆ ಅವ್ರು ಕೊಡ್ಬೇಕಾಗಿಲ್ಲ. ಏನ್ ಚಂಡ ಬೇಕ ಕೊಳಮಿಲ್ಲ ನಮ್ಗ. ಮುಧೋಳ ಆಗಲ್ಲ, ಮುಧೋಳ ಹತ್ತ ನಿರಾಣಿ ಆ ಕಡೆ ಬೇರೆ, ನಮ್ದು ಬೇರೆ. ನಮ್ಮ ಮಾಲಕರು ಓಕೆ, ನಮ್ಮ ತೊಂದ್ರೆ ಇಲ್ಲೇನು. ಮಾಲಕ್ ಕೊಡ್ತಂದರು ನಾವು ಓಕೆ ಆಗಿದ್ದು. ಮತ್ತೆ ಕಬ್ಬಿನ ಅನಿವಾರ್ಯ ಐತಿ, ಕಡ್ಲಿಲ್ಲ ಅಂದ್ರೆ ನಿರ್ವಹ ಇಲ್ಲ. ಮುಂದಿನ ಬೆಳಿಗ್ಗೆ ನಾವು ಸಮಸ್ಯೆ ಐತೆ, ಆ ಸಲುವಾಗಿ ನಾವು ಕಡ್ದ ಕಬ್ಬ.
ಫ್ಯಾಕ್ಟ್ರಿ ಅವ್ರು ಎಷ್ಟು ನಿಮಗೆ ಬಿಲ್ ಕೊಡ್ತು ಅಂತ ಹೇಳಿದ್ರಿ?
ಯಾರ್ರಿ?
ಫ್ಯಾಕ್ಟ್ರಿ ಅವ್ರು
ಟ್ರ್ಯಾಕ್ಟರ್ 3300 ಕೊಡ್ತಂದ್ರಿ, 3200 ಒಂದ್ರಿ, ಕೇಂದ್ರ ಸರ್ಕಾರ 50, ರಾಜ್ಯ ಸರ್ಕಾರದವ್ರು 50 ಕೊಡ್ತಂದ್ರೆ ಟೋಟಲ್ 3300 ಕೊಡ್ತಂದ್ರಿ.
ಹಾ ಹಾ
ಬರೋಬರ್ ಐತಿ.
3300 ನಿಮಗೆ ಸಂತೋಷ ಐತಿ.
ಹೌದು, ಓಕೆ ಐತಿ.
ಹಾ
ಸಂತೋಷ ಐತಿ. ಎದ್ ಬಂದ್ರಿ ನಾವಲ್ಲಿ ಅಲ್ಲಿ ನಾವು ಕೂಡಿದ್ರಿ.
ಹಾ ಹಾ
ಲಾಸ್ಟ್ ಮೀಟಿಂಗ್ ನಾವು ಜಗದವರು ಸಿರ್ಸಲ್ ಜಗದವರು ಜೋಡಿ ಕೂಡಿ ಚರ್ಚೆ ಮಾಡಿದ್ವಿ.
ಹಾ
ಅವತ್ತು ಮುಗಿದ್ರ 3300 ಹಂಗ ಫೈನಲ್ ಮಾಡ್ಬೇಕಂತ ಮಾತಾಡಿ ಎದ್ ಬಂದವ್ರು ನಾವು.
ಹಾ
ಲೈವ್ ದಾಗ ಕೇಳಿರ್ಬೇಕಾರ
ಈ ಹೊಣೆಗೆಲ್ಲ, ಈ ಇದಕ್ಕೆಲ್ಲ ಯಾರು ಹೊಣೆ ಅಂತ ಹೇಳಿ ಇದು ಮಾಡ್ತೀರಿ ನೀವು?
ಮುಧೋಳದವ್ರಿ, ಸರ್ಕಲ್ ಅವ್ರ ಏನ್ ಹೊಣೆ ಆಗಲ್ದಲ್ಲ, ಹೆಚ್ಚ ಕಡಿಮೆ ಕಂಬಳೆ, ಮೇನ್ ಕಂಬಳೆ ಅದನ್ರಿ.
ಹಾ ಹಾ ಹಾ
ಕಂಬಳೆ ಅನ್ನೋದು ನನಗೆ ಹೆಸರು ಗೊತ್ತೈತಿ. ಕಂಬಳೆ ಬರ್ಬೇಕ್, ಹಣೆ ಯೋಜನೆ ಹೊಣೆ ಅಲ್ಲ ಅದು ಹಣೆ.
ಕಾಂಬ್ಳೆ ಏನದಾರ್ರಿ ಅವ್ರು?
ಆ ರೈತ ಮುಖಂಡನ್ರಿ ಅಲ್ಲಿ ಕೊಡ್ಬೇಕ್.
ಹಾ ಹಾ
ಬೇಕಾದ್ರ ಮಾಲಕನ ಕೇಳ್ಬೇಕಾಗಿತ್ತ.
ಹಾ
ಮಾಲಕನ ಬಿಟ್ಟು ರೈತರ ಗಾಡಿ ಸುಡ್ದೇನ್ರಿ?
ಅಲ್ಲ, ಈ ಫ್ಯಾಕ್ಟ್ರಿ ಅವ್ರಿಗೆ ಏನ್ ಹೇಳ್ತೀರಿ ನೀವು?
ರೈತರ ಕಾಲ್ ಸುಡ್ದೇನ್ರಿ? ಫ್ಯಾಕ್ಟ್ರಿ ಕೇಳ್ಬೇಕಾಗಿತ್ರಿ.
ಅಲ್ಲ, ನೀವು ರೈತರ, ನೀವು ರೈತರ.
ಅವ್ರ ಮ್ಯಾಗ ನಮ್ಮದು ತಕರಾರು ಐತ್ರಿ. ನಾವು ಲೋಕಲ್ ಹೌದು, ಲೋಕಲ್ ಹೌದು, ಫ್ಯಾಕ್ಟ್ರಿ ಮಾಲಕರು ಹೌದು, ಗಾಡಿ ಮಾಲಕರು ಹೌದು, ಕಬ್ಬು ಮಾಲಕರು ಹೌದು.
ಹಾ
ನಾವ ಏನ ಮಾಲಕರು, ಫ್ಯಾಕ್ಟ್ರಿ ಮಾಲಕರು ನಾವ.
ಹಾ ಹ್ಮ್
ನಾವ್ ಇದು ಯಾವ ಯಾವ ಮಾಲಕ ಫ್ಯಾಕ್ಟ್ರಿನೂ ಅಲ್ಲ, ರೈತರ ಫ್ಯಾಕ್ಟ್ರಿ ಹೌದು.
ಹಾ
ರೈತರ ಫ್ಯಾಕ್ಟ್ರಿ ಹೌದು, ಒಂದು ರೈತರು ಹೌದು, ಗಾಡಿ ಮಾಲಕರು ಹೌದು. ಏನ್ ತಿಂದ್ರೆ ಮದಂತೆ ಅವ್ರ ಏನ್ ಬಂತ ಬರ್ಲ, ನಮ್ ರೈತರ ಹಾನಿ ಏನಾಗೈತೆ ಕೊಡ್ಬೇಕು.
ಆದೇಶ
ಕೊಡ್ಲಿಲ್ಲ ಅಂದ್ರೆ ಊಟ ಬಿಡುದಿಲ್ಲ.
ನಿಮ್ದು ವಾಹನ ಐತ್ರಿ?
ಹಾ ಐತ್ರಿ. 3300 ನಿನ್ನೆ ಆದೇಶ ಆಗೈತ್ರಿ. ಇಲ್ಲಿ ಫ್ಯಾಕ್ಟ್ರಿ ಮಾಲಕರು ಹ್ಞೂ ಅಂದಾರ್ರಿ. ಇವ್ರ ಯಾಕೆ ಖರೆ ಹೊತ್ತು ಈಗ ಬಂದು ಉರಿ ಹಚ್ಬೇಕ್ರಿ? ಅಲ್ಲಿ 9 ದಿವ್ಸ ಕೂತೀವ್ರಿ. ಅವ ಬಂದಾನ್ರಿ. ಅವತ್ ಬಂದವ ನನ್ಗ ಒಪ್ಪಿಗೆ ಇಲ್ಲ, ಅಲ್ಲೇ ಹೋರಾಟ ಮಾಡತ್ತೇನ, ಅಲ್ಲೇ ಕುಂಡ್ಬೇಕಲ್ಲ, ಫ್ಯಾಕ್ಟ್ರಿಗೆ ಯಾಕೆ ಬರ್ಬೇಕವ? ಈಗ ನಮ್ಮ ವಾಹನ ಸುಟ್ಟವ್ರಿ, ಅವ್ನ್ ಕೊಡ್ಬೇಕ್ರಿ ಬಂದ್. ಅಂದ್ರ ನಾವು ಇಲ್ಲಿ ಹೇಳ್ತೀವ್ರಿ, ಇಲ್ಲ ಇಲ್ಲೇ ಕುಂಡ್ರ ನಾವು ಧರ್ನಿ ಬರ ಕರ್ಸ್ರಿ ಅವ್ರನ್ನ.
ಇಲ್ಲೇನ್ರಿ ಹರ್ಯಾಗ ಹೋಗಿ ಅಲ್ಲಿ ಸ್ಟಾಯ್ ಕೂತಾರ ಉರಿ ಹತ್ತದ.
ನಮ್ಮ ಎರಡು ಗಾಡಿ ಸುಟ್ಟವ್ರಿ.
ಅವ್ರನ್ನ ಹಚ್ಚುದ ಅಂದಾಗ ಅವ ಯಾವ ನಾವು ಅವ್ನ ಭೂಮಿ ಸೀಮೆ ಐತೋ ನಾವು ವಾಣಗಳದಾವ ನಮ್ಗೆ ಗೊತ್ತಾಕೈತಿ.
ಅವ ಉರಿ ಹತ್ತಾನ್ರಿ ಮೊದಲ. ಅವ ಉರಿ ಹತ್ತಾನ್ರಿ. ರೈತ ಸಂಘದ ಅಧ್ಯಕ್ಷ ಅಂದನ್ರಿ ಅವ ಅವ ಹತ್ತಾನ ಉರಿ ಅಂದನ. ಅವನ್ ಬಿಟ್ರೆ ಯಾರು ಹಚ್ಚಲ್ರಿ. ಅವ್ನ್ ಬರ್ಬೇಕಾಗಿತ್ರಿ ಇವತ್ತ.
ಮುಧೋಳದವ್ರು.
ಅವ್ನ್ ಬರ್ಬೇಕ್ರಿ, ಅದನ್ನ ಖರ್ಚು ಅವ್ನ್ ಕೊಡ್ಬೇಕ್ರಿ. ಅಲ್ಲಿ ಸಿದ್ದರಾಮಯ್ಯ ಮಾಡಾಗ ಅವು ಇದ್ದಲ್ಲೇ ಯಾಕೆ ಹೋದ್ರಿ? ಅವ್ನು ಎತ್ತಲ್ಲಿದ್ದ. ಅವ್ ಬರ್ಬೇಕ್ರಿ, ಅದನ್ನ ತೋಟ ಮಾಡಿ ಕೊಡ್ಬೇಕ್ರಿ. ನಮ್ ಗಾಡಿ ಖರ್ಚು ಕೊಡ್ಬೇಕ್ರಿ ಅವ. ನಾವು ಈ ಸರ್ಕಲ್ ಹಾಕಿಲ್ರಿ, ಇಲ್ಲಿ ಸೈದಾಪುರಕ್ಕೆ ಹಾಕಿಲ್ಲ, ಅಲ್ಲಿ ಮುಧೋಳದಾಗ ಮಾಡ್ಕೊಡ್ಲಿ ಅವ. ಈ ಪೇಟೆ ಸಂಬಂಧ ಇಲ್ರಿ ಅವಂಗ. ಅಲ್ಲಿ ನಿರಾಣಿ ಜೋಡಿ ಅರ್ಥ ಮಾತಾಡಿದ್ರಿ ಅವ. ಇಲ್ಲಿ ಸಂಬಂಧ ನಮಗಿಲ್ಲ. ಇಲ್ಲ ನಮ್ ಖರ್ಚು ಕೊಡ್ಬೇಕ್ರಿ ಅವ್ನು. ಎಷ್ಟ ಬೇಡಿಕೆ ಐತ್ರಿ ನಮ್ಮದು.
ನಿಜವಾದ ರೈತ ಆದ್ರೆ ಈ ರೀತಿ ಮಾಡಬಾರ್ದ್ರಿ. ನಾ ದಯಮಾಡಿ ಮೀಡಿಯಾ ಮೂಲಕ ಶಶಿಕಾಂತ್ ಗುರುಜಿ ಅವರಲ್ಲಿ, ಚುನಪ್ಪ ಪೂಜಾರಿ ವಿನಂತಿ ಮಾಡ್ಕೋತ ನಾನು. ಏನ್ ವಿನಂತಿ ಮಾಡ್ಕೊಂತಪ್ಪ ಅಂದ್ರ, ಸರ್ಕಾರ ಲೆವೆಲ್ದಾಗ ಮುಗಿದಿತ್ತು. ಆ ಕಬ್ಬಿನ ಇದಕ್ಕಾಗಿ ಇವತ್ತು ಮಾಡಿದಂತ ರೈತರಿಗೆ ಅನ್ಯಾಯ ಆಗೈತಿ. ಯಾಕೆ ಅನ್ಯಾಯ ಆತ್ಪ ಅಂತ ತಿಳ್ಕೊಂಡು ನಾ ಹೇಳ್ತನಪ್ಪ ಅಂದ್ರೆ, ಇವತ್ತು ನಿಮಗೆ ವಿನಂತಿ ಮಾಡ್ಕೋತ, ದಯಮಾಡಿ ಅವ್ರು ಯಾರು ನಿಮ್ಮ ಮುಖಂಡ ತೋದಾರ 10 ದಿನ ನಾವು ಹೋರಾಟ ಮಾಡಿದ್ವಿ, ಶಾಂತಿಯುತವಾಗಿ ಹೋರಾಟ ಆಗಿತ್ತ. ಇವತ್ತಿನ ದಿನ ಏನಾಗೈತಪ್ಪ ಅಂದ್ರ, ಬಾಗಲಕೋಟೆ ಯಾರ ರೈತರದಾರಲ್ಲ, ಆ ರೈತರ ಮನಿ ಯಾರದಾರ ಮುಖಂಡರದ ಅವ್ರ ಆ ಮುಖಂಡರನ್ನ ನೀವು ಬಿಡಬಾರ್ದು ಅಂತೇಳಿ ನಾವ್ ವಿನಂತಿ ಮಾಡ್ಕೋತೀವಿ ಇವತ್ತು. ಯಾಕಪ್ಪ ಅಂದ್ರ, ನೀವು ಸರ್ಕಾರ ಆಸ್ತಿಗೆ ಮಾಡ್ಬೇಕಾಗಿತ್ತು, ಅದನ್ನ ಬಿಟ್ಟು ನೀವು ರೈತರಿಗೆ ಇವತ್ತ ನಾವು ಏನ್ ಮಾಡಿದ್ವಪ್ಪ ಅಂದ್ರ, ಎಷ್ಟೆಷ್ಟೋ ಲಕ್ಷ ಸಿಕ್ಕಾಪಟ್ಟಿ ಬ್ಯಾಂಕ್ನ್ಯಾಗ ಸಾಲ ತಕೊಂಡು ಡೇಪಿ ಗ್ಯಾಂಗ್ನ್ಯಾರ ಕೊಡುದು ಟ್ರ್ಯಾಕ್ಟರ್ ತಂದಿದ್ವಿ, ಅವನು ಉಳಿಸಿ ಈ ರೀತಿ ಮಾಡಿರಪ್ಪ ಅಂದ್ರೆ ನೀವು ರೈತರು ಮತ್ತೆ ಹರಾಮ್ ಕೋರೋ, ಅದನ್ನ ಮೊದಲು ಹೇಳ್ರಿ. ನೀವು ರೈತರು ಹರಾಮ್ ಕೋರೋ, ನೀವು ಅದನ್ನ ಹೇಳ್ರಿ. ದಯಮಾಡಿ ವಿನಂತಿ ಮಾಡ್ಕೋತ ನಾನು 10 ದಿನದ ನಮ್ ಶಾಂತಿಯುತವಾದ ಹೋರಾಟ ಮಾಡಿದ ನಮ್ಮ ಮುಖಂಡರಲ್ಲಿ ವಿನಂತಿ ಮಾಡ್ಕೋತ್ನು, ದಯಮಾಡಿ ಅವ್ರು ಯಾರು ಇವತ್ತು ಮಾಡ್ಯಾರಲ್ಲ, ನಾಳೆ ನೀವು ಅದನ್ನ ಮಾಡಿದ್ದಾದ್ರೆ ಈ ನಮ್ಮ 10 ದಿನದ ಹೋರಾಟಕ್ಕೆ ಫಲ ಸಿಗತೈತೆ ಅಂತ ನಾ ಇವತ್ತು ವಿನಂತಿ ಮಾಡ್ಕೋತ ನಿಮ್ಗೆ. ದಯಮಾಡಿ ಗುರೂಜಿ ಅವರಲ್ಲಿ, ಚುನಪ್ಪ ಪೂಜಾರಿ ಅವ್ರು, ದಯಮಾಡಿ ಇವಾಗ ಆದಂತ ರೈತರಿಗೆ ಅನ್ಯಾಯನ ನಾಳೆ ನೀವು ತೆರೆದೂಗಿಸ್ಬೇಕಂದ್ರ ಅವ್ರು ಯಾರು ಮಾಡ್ಯಾರಲ್ಲ ಅವ್ರ ಮುಖಂಡರ ಮನೆಗೆ ಹೋಗಿ ಅವ್ರ ಮನೆಗೆ ಬೆಂಕಿ ಹಚ್ಚಕ್ ನಾವೆಲ್ಲ ಇಟ್ಟೆಲ್ಲ ರೈತರದಿವು, ನೀವು ಅದನ್ನ ಇದನ್ನ ಮಾಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತ ದಯಮಾಡಿ ಇದನ್ನ ಕಳಿಸುವಂತ ವ್ಯವಸ್ಥೆ ಮಾಡ್ರಿ ಮಾಧ್ಯಮದವ್ರು.
ಲೈವ್.